ನಮಸ್ಕಾರ. ಆಚಾರ್ಯರು ಮತ್ತು ಕ್ವಾಂಟಂ ಕುಣಿಕೆ ಮೊದಲ ಹೆಜ್ಜೆ ಇಡುವ ಮುನ್ನ ವಿಜ್ಞಾನ ಮತ್ತು ಆಧ್ಯಾತ್ಮದ ಚಿಂತನೆಗಳನ್ನ ಹೋಲಿಸಿ ನೋಡಿ ಜೊಳ್ಳನ್ನು ಹೊರ ಹಾಕ್ತಕ್ಕಂಥ ಹಾಗೆ ವಿಜ್ಞಾನ ಹೇಗೆ ಮತ್ತು ಏಕೆ ಆಧ್ಯಾತ್ಮಕ್ಕಿಂತಲೂ ಹೆಚ್ಚು ನಂಬಲಕ್ಕೆ ಅರ್ಹವಾದಂಥ ಮನಗಾಣಿಸ್ತಕ್ಕಂಥ ಪ್ರಯತ್ನದ ಭಾಗವಾಗಿ ಆಚಾರ್ಯರು ಮತ್ತು ಕ್ವಾಂಟಂ ಕುಣಿಕೆ ಅಂತಕ್ಕಂಥ ಸರಣಿ ಚರ್ಚೆಗಳನ್ನ ವಿಡಿಯೋ ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. ಇದರಲ್ಲಿ ಮೊದಲನೆಯ ಕಂತು ಇದು. ವಿಜ್ಞಾನ ಮತ್ತು ತಂತ್ರಜ್ಞಾನಗಳು ಕೊಡ್ತಕ್ಕಂಥ ಎಲ್ಲ ಸವಲತ್ತುಗಳನ್ನ ಅನುಭವಿಸ್ತಾ ಅವು ಅಪೂರ್ಣ ಅಂತ ಹೀಗಳ್ತಕ್ಕಂಥದ್ದು, ಅದ್ವೈತ ಆಧ್ಯಾತ್ಮ ಪರಿಪೂರ್ಣ ಅಂತ ಗುಟ್ರಾಗ್ತಕ್ಕಂಥದ್ದು ಮತ್ತು ವಿಜ್ಞಾನ ಹೊಸದಾಗಿ ಏನನ್ನು ಹೇಳ್ತಾ ಇಲ್ಲ, ಅದು ಹೇಳೋದು ಎಲ್ಲವೂ ಈಗಾಗಲೇ ಆಧ್ಯಾತ್ಮದ ಅನುಭವದಲ್ಲಿದೆ ಅಂತಕ್ಕಂಥದ್ದು, ಇವೆಲ್ಲವೂ ವಿಜ್ಞಾನ ನೀಡಿದ ಫಲಿತಾಂಶಗಳನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಆತುರದಲ್ಲಿ ಹಾಕಿಕೊಂಡಿರ್ತಕ್ಕಂಥ, ಪರಿಶೀಲಿಸಲೇ ಆಗದೇ ಇರತಕ್ಕಂಥ, ಊಹೆಯನ್ನೇ ಉಸಿರಾಗಿಸಿಕೊಂಡಿರ್ತಕ್ಕಂಥ ಕಟ್ಟಿದ ಖುಷಿ ವಿಜ್ಞಾನದ ಹೊಸವೇಷಗಳು. ಯಾವುದೇ ಧರ್ಮ ಮತವನ್ನ ಟೀಕಿಸಿದರೆ ಕೆರಳತಕ್ಕಂಥ ಕೆಲವರಾದರೂ ಸಿಗ್ತಾರೆ. ವಿಜ್ಞಾನಕ್ಕೆ ಆ ಸೌಭಾಗ್ಯ ಇಲ್ಲ, ಅದು ಪುರಾವೆಗಳನ್ನ ಮಾತ್ರ ಕೇಳ್ತತೆ. ಹಾಗಾಗಿಯೇ ಒಂದು ಮಾರ್ಚ್ ಎರಡ್ ಸಾವಿರದ ಹದಿನೈದರಂದು ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಅಭಿರುಚಿ ಸಂಸ್ಥೆ ಹಮ್ಮಿಕೊಂಡಿದ್ದಂತಹ ಯಾನ ಕಾದಂಬರಿ ಕುರಿತು ನಡೆದಂತಹ ಸಂವಾದದಲ್ಲಿ ಎಸ್ ಎಲ್ ಭೈರಪ್ಪನವರು ವಿಜ್ಞಾನಕ್ಕೂ ಅಧ್ಯಾತ್ಮಕ್ಕೂ ಅವಿನಾಭಾವ ಸಂಬಂಧ ಇದೆ, ಶಂಕರಾಚಾರ್ಯ ತತ್ವಗಳಿಗೂ ಐನ್ಸ್ಟೀನ್ ಅವರ ವಿಜ್ಞಾನಕ್ಕೂ ಹನ್ನೊಂದು ಶತಮಾನಗಳ ಅಂತರ ಇದ್ದರೂ ಕೂಡ ಯೋಚನೆಗಳಲ್ಲಿ ಸಾಮ್ಯತೆ ಇದೆ, ವಿಜ್ಞಾನ ಆಧ್ಯಾತ್ಮಗಳ ಬಗ್ಗೆ ಅರಿವಿರತಾ ಇರ್ತಕ್ಕಂಥ ಕೆಲವು ಬುದ್ಧಿಜೀವಿಗಳು ಬಾಯಿಗೆ ಬಂದಂತೆ ಮಾತನಾಡ್ತಾರೆ, ಅವರಿಗೆ ಯಾನ ಕಾದಂಬರಿಯ ಮೂಲಕ ನಾನು ಉತ್ತರ ನೀಡಿದ್ದೇನೆ ಅಂತ ಹೇಳಿರೋದು ಪ್ರಜಾವಾಣಿ ಪತ್ರಿಕೆ ವರದಿ ಮಾಡಿತ್ತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಐನ್ಸ್ಟೀನ್ ಹೇಳ್ತಕ್ಕಂಥ ಸಾಪೇಕ್ಷವಾದ ಅದ್ವೈತದಲ್ಲಿ ಎಲ್ಲಿದೆ, ಭೈರಪ್ಪನವರಿಗೆ ಸಾಪೇಕ್ಷವಾದದ ಗಣಿತ ಕ್ಷೇತ್ರ ಸೂತ್ರಗಳು ಅರ್ಥವಾಗಿವೆ, ಇಲ್ಲ ಬ್ರಹ್ಮಜ್ಞಾನದಿಂದ ಇವೆರಡು ಒಂದೇ ಅಂತ ಅವರು ತಿಳ್ಕೊಂಡಿದ್ದಾರೋ ಹೇಗೂ ಅಂತ, ಅಥವಾ ಯಾರೋ ಹೇಳಿದ್ದನ್ನ ಮತ್ತೊಮ್ಮೆ ಅವರು ಹೇಳ್ತಾ ಇದ್ದಾರೆ ಅಂತ ಪ್ರಶ್ನೆ ಮಾಡಿ ನಾನು ಅದೇ ಪ್ರಜಾವಾಣಿ ಪತ್ರಿಕೆಗೆ ಸೇರಿದಂತೆ ಇತರ ಪತ್ರಿಕೆಗಳಿಗೆ ಆರು ಸಾಲಿನ ಪ್ರತಿಕ್ರಿಯೆಯನ್ನ ಕಳಿಸಿದ್ದೆ. ಯಾವುದೇ ಖ್ಯಾತ ಪತ್ರಿಕೆಯು ಕೂಡ ಇದನ್ನ ಪ್ರಕಟ ಮಾಡಲಿಲ್ಲ. ಆಗ ಆಧ್ಯಾತ್ಮ ಮತ್ತು ವಿಜ್ಞಾನಗಳ ಹೋಲಿಕೆ ಕುರಿತಾಗಿ ಹಾಕಿಕೊಂಡಿದ್ದಂತಹ ಟಿಪ್ಪಣಿಗಳ ಹಿಗ್ಗಿಸುವ ರೂಪನೇ ನಾನು ಈ ಚರ್ಚೆಗಳನ್ನ ಸರಣಿಯನ್ನ ಮಾಡೋದಕ್ಕೆ ಕಾರಣ ಆಗಿದೆ. ವಿಜ್ಞಾನ ಮತ್ತು ಅನುಭಾವಿಕ ಭಾವನಾವಾದಿ ವೇದಾಂತಿಗಳ ಅದ್ವೈತ, ಬೌದ್ಧರ ಶೂನ್ಯವಾದ, ವಿಜ್ಞಾನವಾದ, ಚೀನಿಯರ ತಾವೋ ಇವುಗಳ ನಡುವೆ ಏನಾದರೂ ಹೋಲಿಕೆಗಳಿವೆಯೇ? ಅನುಭವವಾದಿಗಳು ಹೇಳುವಂತೆ ವಿಜ್ಞಾನದ ಅಪೂರ್ಣತೆಯನ್ನ ಪೌರಾತ್ಯ ಅಧ್ಯಾತ್ಮ ತುಂಬಬಲ್ಲದೆ ಅಂತಕ್ಕಂಥ ಚರ್ಚೆ ಈ ಸರಣಿಗಳಲ್ಲಿ ಇದೆ. ಸ್ವಾಮಿ ವಿವೇಕಾನಂದರು ಪಾಶ್ಚಾತ್ಯರು ಜಡ ಅದ್ವೈತವನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಳೋದಕ್ಕೆ ಹೆಣಗಿದ್ರೆ, ಪೌರಾತ್ಯರು ಅದರಲ್ಲಿಯೂ ವೇದಾಂತ ಚೇತನಮಯವಾದಂಥ ಅದ್ವೈತವನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಳೋದಕ್ಕೆ ನೆರವಾಗ್ತದೆ ಅಂತಕ್ಕಂಥ ನಿಲುವನ್ನ ತಿಳಿದಿದ್ರು. ಇಪ್ಪತ್ತನೇ ಶತಮಾನದ ಮೊದಲು ಇಪ್ಪತ್ತು ವರ್ಷಗಳ ಅವಧಿನಲ್ಲಿ ಜಡ ಮತ್ತು ಚೇತನ ಅಂತಕ್ಕಂಥ ಭೇದ ಭಾವಗಳು ನಿಜವಾಗಿಲ್ಲ ಅಂತ ಅನ್ನೋದನ್ನ ವಿಜ್ಞಾನ ಸಾಮಾನ್ಯ ಸಾಪೇಕ್ಷದ ವಾದದ ಮೂಲಕ ಮತ್ತು ಕ್ವಾಂಟಮ್ ವಿಜ್ಞಾನದ ಮೂಲಕ ತೋರಿಸಿಕೊಟ್ಟು.
ಹೀಗಿದ್ರೂ ಕೂಡ ಇಂದಿಗೂ ಸ್ವಾಮಿ ವಿವೇಕಾನಂದರ ಹೇಳಿಕೆಗಳಿಗೆ ಜ್ಯೋತಿ ಬಿದ್ದು ವೇದಾಂತ ವಿಜ್ಞಾನಕ್ಕಿಂತಲೂ ಮಿಗಿಲು ಅಂತ ಸಾಮ ಸಾರ್ತಕ್ಕಂಥವ್ರು ನಂಬತಕ್ಕಂಥವ್ರ ಸಂಖ್ಯೆ ಇಂದಿಗೂ ಕುಗ್ಗಿಲ್ಲ, ಹೆಚ್ಚುತ್ತಾನೆ ಇದೆ. ಕ್ವಾಂಟಮ್ ಭೌತ ವಿಜ್ಞಾನ ಮೂಡಿ ಬರೋ ತನಕ ವೇದಾಂತ ಮತ್ತು ವಿಜ್ಞಾನಗಳನ್ನ ಹೋಲಿಸಲು ಯಾರು ಕೂಡ ಮುಂದಾಗ್ತಾ ಇರಲಿಲ್ಲ. ಇಪ್ಪತ್ತನೇ ಶತಮಾನದ ಮೊದಲ ಕಾಲ ಶತಮಾನಗಳಲ್ಲಿ ಕ್ವಾಂಟಮ್ ಭೌತ ವಿಜ್ಞಾನ ಕೆಲವು ನೈಸರ್ಗಿಕ ಘಟನೆಗಳಿಗೆ ವಿವರಣೆ ನೀಡೋದಕ್ಕೆ ಹಲವು ಸಾಧ್ಯತೆಗಳ ದಾರಿಯನ್ನ ಆಯ್ಕೆ ಮಾಡಿಕೊಂಡಿತು. ಇದನ್ನೇ ಬಂಡವಾಳ ಮಾಡಿಕೊಂಡು ಕೃಷಿ ವಿಜ್ಞಾನವನ್ನು ಕಟ್ಟಿ ವಿಜ್ಞಾನದ ಕೊನೆ ವೇದಾಂತದ ಆರಂಭ ಅಂತಕ್ಕಂಥ ವಾದಗಳನ್ನ ಕಟ್ಟಿಕೊಡೋದಕ್ಕೆ ಉತ್ಸಾಹಿಗಳು ಮುಂದಾದರು. ನಮ್ಮ ಚರ್ಚೆಯ ಮುಂದಿನ ಸರಣಿಗಳಲ್ಲಿ ಕ್ವಾಂಟಮ್ ವಿಜ್ಞಾನ ಸಂಶೋಧನೆಗಳು, ಅದು ಎದುರಿಸಿದ ಎಡರು ತೊಡರುಗಳು ಮತ್ತು ಎತ್ತಿದ ತಾತ್ವಿಕ ಪ್ರಶ್ನೆಗಳು, ಹಾಗೆಯೇ ಕ್ವಾಂಟಮ್ ವಿಜ್ಞಾನ ಮುಂಬರ್ತಕ್ಕಂಥ ದಿನಗಳಲ್ಲಿ ವೇದಾಂತಕ್ಕೆ ಹೇಗೆ ಉರುಳಿನ ಕುಣಿಕೆ ಆಗ್ಬಲ್ತು ಅಂತಕ್ಕಂಥದ್ದನ್ನ ನೋಡೋಣ. ಇವೆಲ್ಲವೂ ನಮ್ಮ ಮುಂದಿನ ವಿಡಿಯೋಗಳಿಗೆ ಮೀಸಲಾಗಿದ್ದಾವೆ. ವಂದನೆಗಳೊಂದಿಗೆ.